ಅಕ್ಕಿ ಸಂಡಿಗೆ ಸಂಡಿಗೆನಲ್ಲಿ ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಸಂಡಿಗೆ ಇದು. ಚಕ್ಲಿ ಹೊರಳಿದ್ರೆ ಸಾಕು, ಈ ಸಂಡಿಗೆನ ಮಾಡ್ಕೊಳ್ಬೋದು. ಮಾಡೋದಕ್ಕೆ ತುಂಬ ಸಿಂಪಲು. ಅನ್ನ ಸಾಂಬಾರು ಜೊತೆ ನಂಚ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಸಂಡಿಗೆ ಮಾಡ್ಕೊಳ್ಳೋದಕ್ಕೆ ಎರಡು ಗ್ಲಾಸು ನೀರನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಬಟ್ಲಷ್ಟು ಸಬ್ಬಕ್ಕಿನ ನೀರಿನಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಎರಡು ಬಟ್ಲಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಹಿಟ್ಟನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಕೆಳಗಡೆ ಇಳಿಸ್ಕೊಂಡು ತಣ್ಣಗಾದಮೇಲೆ ಈ ಥರ ಗಟ್ಟಿಯಾಗಿ ಹಿಟ್ಟನ್ನು ನಾದಿ ಕಲಸಿಟ್ಕೊಂಡು ಚಕ್ಲಿ ಮಾಡುವಂತಹ ಒರಳಲ್ಲಿ ಶಾವಿಗೆ ಮಾಡುವಂತಹ ಪ್ಲೇಟ್ ಸಿಗುತ್ತೆ. ಈ ರೀತಿ ಎರಡು ಸೈಜಲ್ಲಿರುತ್ತೆ. ನಾನು ಎರಡು ಸೈಜಲ್ಲೂ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಒಳಗಡೆ ಬೇಕಿದ್ದರೂ ಈ ರೀತಿ ಹಾಕ್ಕೊಂಡು ನಂತರ ಬಿಸಿಲಿಗೆ ಹಾಕ್ಕೊಳ್ಬೋದು. ತುಂಬ ಹೊತ್ತು ಬಿಸಿಲಲ್ಲಿ ಕೂರೋಕ್ಕಾಗಲ್ಲ ಅಂತ ನಾನು ಒಳಗಡೆನೇ ಈ ಥರ ಸಂಡಿಗೆನ ರೆಡಿ ಮಾಡಿಟ್ಕೊಂಡು ನಂತರ ಹೊರಗಡೆ ಒಂದು ಎರಡು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಹೊರಗಡೆ ಬಿಸಿಲಲ್ಲಿ ತುಂಬ ಹೊತ್ತು ಹಾಕೋಕ್ಕಾಗಲ್ಲ, ಹಾಗೆ ಒಳಗಡೆ ದೊಡ್ಡ ಪ್ಲೇಟಲ್ಲಿ ನೀವು ರೆಡಿ ಮಾಡಿಟ್ಕೊಂಡು ಹೊರಗಡೆ ವ ಸ್ವಲ್ಪ ಸ್ವಲ್ಪನೇ ಬಿಸಿಲಲ್ಲಿ ಒಣಗಾಕಿ ಬರ್ಬೋದು. ನೋಡಿ, ಎರಡು ದಿನ ಒಣಗಿಸಿದ್ಮೇಲೆ ಈ ರೀತಿ ರೆಡಿಯಾಗಿದೆ. ನಾನು ದಪ್ಪ ಸೈಜಲ್ಲಿ ಒಂದು ಸಂಡಿಗೆ, ತೆಳುವಾದ ಸೈಜಲ್ಲಿ ಒಂದು ಸಂಡಿಗೆ, ಎರಡು ಸಂಡಿಗೆನ ಎರಡು ಸೈಜಲ್ಲೂ ಸಂಡಿಗೆನ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಮಾಡಿಕೊಂಡು ಚೆನ್ನಾಗಿ ಕರೆದ್ರೆ ಸಂಡಿಗೆ ಒಣಗಿದಾಗಿದ್ದ ಸೈಜಿಗಿಂತ ಡಬಲ್ ಆಗುತ್ತೆ, ತುಂಬ ಚೆನ್ನಾಗಿ ಅರಳುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.